ಕಡಿಮೆ ಐತಿ, ಎಲ್ಲರಿಗೂ ಗೊತ್ತೈತಿ ಅದು.
ಮಾಡೋದು.
ಹಾಂ ರೀ, ಹೇಳ್ರಿ.
ಅಡ್ಜಸ್ಟ್ ಮಾಡಿ ಬೇರೆದವ್ರಿಗೆ ಕೊಡ್ಲಾತೀವಿ, ಅದೇನು ನಮ್ದೇನಿಲ್ಲ.
ಏನು ಅಡ್ಜಸ್ಟ್ಮೆಂಟ್ ಮಾಡಿರಿ.
ಬೇರೆದವ್ರಿಗೆ ಕೊಡ್ತೀವಿ ನಾವು. ಈ ತಿಂಗಳು ಬಿಟ್ರೆ ಅಲಾಟ್ಮೆಂಟ್ ಆಗಿರಲ್ಲ ಅವ್ರದ್ದು.
ಹಾಂ ಹಾಂ ರೀ.
ನಾವು ಮತ್ತೆ ಅಡ್ಜಸ್ಟ್ ಮಾಡಿ ಮಾಲ್ ಕೊಡ್ಬೇಕು.
ಹಾಗೆಲ್ಲ ಇದು ನೀವು ಹೇಳ್ಯಾರನ್ರಿ ಸರ್?
ಯಾರು ನಾವೆಲ್ಲ ಮಾತಾಡೀವಿ ಫುಡ್ ಸರ್ಗೆ.
ಫುಡ್ ಸರ್ ಹೇಳ್ಯಾರ? ಕೊಡ್ರಿ ಫೋನ್ ಹಚ್ಚಿ, ಫೋನ್ ಹಚ್ಚಿ ಕೊಡ್ರಿ, ಫೋನ್ ಹಚ್ಚಿ ಕೊಡ್ರಿ, ಫೋನ್ ಹಚ್ಚಿ ಕೊಡ್ರಿ, ನಾ ಮಾತಾಡ್ತೀನಿ.
ಈ ಫುಡ್ ಸರ್ಗೆ ನಾವು ಮಾತಾಡಿರ್ತೀವಿ ನಾ ಫುಡ್ ಸರ್ಗೆ. ನನ್ನ ಗೋಡಂದ ಮಾಲ್ ಉಳಿದ್ರ ಒಯ್ನಿ, ನನ್ನ ಗೋಡಂದ ಮಾಲ್
ಓ ಒಂದ್ ಮಿನಿಟ್, ನಿಮಗೆ ಫುಡ್ ಇನ್ಸ್ಪೆಕ್ಟರ್ ಯಾರು ನಿಮ್ಗೆ?
ನಮಗೆ ನಾ ನನ್ನ ಗೋಡಂದ ಮಾಲ್ ಉಳಿದ್ರ ಒಯ್.
ಮಾಲ ಅಲ್ರಿ, ಜನರಿಗೆ ಎಟ್ ಕೊಡ್ಬೇಕಾದ್ರೆ ಕೊಡ್ಬೇಕು ನೀವು.
ನನ್ನ ಗೋಡಂದ ನೀವು ಏನತ್ತೀರಿ, ಒಂದು ಕೆ ಜಿ ಕಟ್ ಮಾಡಿ ಮಾಲ್ ಇರ್ಬೇಕಿಲ್ಲ ನನ್ನ ಗೋಡಂದ ಸ್ಟಾಕ್ ಮಾಲ್.
ನಿಂಬಲ್ಲಿ ಏನಾಗಿರ್ಲಕ್ಕ ಪಬ್ಲಿಕ್ ಕೊಡ್ಬೇಕು ನೀವು.
ಹಾಂ, ಹಾಕ್ತೀರಿ. ಪಬ್ಲಿಕ್ ನಿಮ್ಗೆ ಕೊಡ್ಬೇಕಾಗಿತ್ತು, ಕೊಡ್ಬೇಕಾಗ್ಯದ.
ಪಬ್ಲಿಕ್ಕಿಗೆ ಹೇಳತ್ತೀನಿ ಅಣ್ಣ, ನಾ ಪಬ್ಲಿಕ್ಕಿಗೆ ಹೇಳತ್ತೀನಿ.
ಒಂದು ಕೆ ಜಿ ಕಮ್ಮಿ ಕೊಡಾಕತ್ತೀರಿ, ಎದಕ್ಕೆ ಅದು ಅಷ್ಟೇ ಬೇಕು ನಮಗೆ.
ಹಾಂ, ಯಾರು ಅದೇ ಹೇಳತ್ತೀನಿಲ್ಲ, ಅಡ್ಜಸ್ಟ್ ಮಾಡಿ ಮಾಲ್ ಕೊಡ್ಬೇಕು.
ಒಂದು ಕೆ ಜಿ ಕಮ್ಮಿ ಕೊಡತ್ತಲ್ಲ
ಮಾರ್ಚ್ದಾಗ ಬಿಟ್ಟಿರ್ತಾರೆ, ಮೇದಾಗ ಬಂದು ಒಯ್ತಾರ.
ಅವ್ರು ಅಲ್ರಿ, ಅವ್ರ ಮಾಲ್ ಬಂದಿರ್ತದಲ್ಲ.
ಎಲ್ಲಿ ಅಲಾಟ್ಮೆಂಟ್ ಆಗಿರಲ್ಲ, ತಂದು ಕೊಟ್ಟು ತೋರಿಸ್ರಿ ನೀವು.
ಯಾರು?
ಅಲಾಟ್ಮೆಂಟ್ ಆಗಿದ್ರೆ ನಾ ಕೊಡ್ತೀನಿ ನಿಮ್ಗೆ.
ಹೌದ್ರಿ, ಒಂದು ಮಿನಿಟ್, ಫುಡ್ ಸರ್ ನಂಬರ್ ಹೇಳ್ರಿ, ಮಾತಾಡ್ತೀನಿ ಸೀದಾ ಅವ್ರಿಗೆ.
ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಮಾಲ್ ಐನಾಪುರ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿಯವರು ನೇರವಾಗಿ ಹೇಳುತ್ತಾರೆ, ಒಂದು ಕೆಜಿ ಕಡಿಮೆ ಕೊಡುತ್ತೇವೆ ಅಂತ ನೇರವಾಗಿ ಹೇಳ್ತಾರೆ ಎಂದು ಮಾಲ್ ಬರುವುದೇ ಕಮ್ಮಿ, ನಾವೇನು ಮಾಡೋಣ ನ್ಯಾಯಬೆಲೆ ಅಂಗಡಿಯವರು ಹೇಳುತ್ತಾರೆ. ತಹಶೀಲ್ದಾರ್ ಸಾಹೇಬ್ರೆ, ಬಡವರಿಗೆ ವಂಚನೆ ಮಾಡುತ್ತಿರುವ ನ್ಯಾಯಬೆಲೆ ಅಂಗಡಿ ಮಾಲೀಕನ ಲೈಸೆನ್ಸ್ ರದ್ದು ಮಾಡಿ ಎಂದು ಆಗ್ರಹ ಕೇಳಿ ಬಂದಿದೆ. Mahantesh Aifale, News eighty one Kannada, Bijapur.